ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ವಚನ ಜಾತ್ರೆ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ 26ನೇ ಸ್ಮರಣೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲ ತಿಳಿದಿರತಕ್ಕಂಥ ವಿಷಯ ಇದೆ. ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು 1924ರಲ್ಲಿ ಅವ್ರಿಗೆ ಭಾಲ್ಕಿ ಮಠದ ಪಟ್ಟಾಭಿಷೇಕ ಆಗಿದ್ದ ಮೇಲೆ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ 1924ಕ್ಕೆ ಇಲ್ಲಿ ಪಟ್ಟಾಭಿಷೇಕ ಆಗಿದ ಮೇಲೆ ಇಲ್ಲೆಲ್ಲ ಯಾವ ರೀತಿ ಈ ಇಡೀ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಈ ಭಾಗಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ಇಲ್ಲಿ ಸಾಕಷ್ಟು ಹಿಂಸೆಗಳು, ಸಾಕಷ್ಟು ಯಾವುದೇ ರೀತಿಯಿಂದ ಒಂದು ರೀತಿ ಎಲ್ಲ ರಂಗದಲ್ಲಿ ಕುಂಠಿತ ಇರ್ತಕ್ಕಂಥ ಈ ಒಂದು ನೆಲ, ಈ ಒಂದು ಆಗಿನ ನಿಜಾಮನ ಆಳ್ವಿಕೆಯಲ್ಲಿ ಎಲ್ಲ ಆಡಳಿತನೇ ಉರ್ದು ಆಗಿತ್ತು. ಅಂಥ ಸಂದರ್ಭದಲ್ಲಿ ಗೋರಟದ ಇವತ್ತಿಗೂ ಅದೊಂದು ಹತ್ಯಾಕಾಂಡ ಅಂತ ಕರೀತಾರೆ. ಅಂಥ ಒಂದು ಪ್ರಸಂಗದಲ್ಲಿ 24ರ ನಂತರ ನಮ್ಮ ಭಾಗ, ನಮ್ಮ ಜನ, ನಮ್ಮ ಈ ಇದನ್ನ ಎಲ್ಲ ರಂಗದಾಗ ಸಮೃದ್ಧಿ ಆಗ್ಬೇಕಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು 1936ರಲ್ಲಿ ಮೂರ್ಗಿ, ಈಗ ತೆಲಂಗಾಣ, ಅದು ಆವಾಗ ಆಂಧ್ರ ಇತ್ತು, ಆ ಒಂದು ಮೂರ್ಗಿ ಗ್ರಾಮದಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅದರ ನಂತರ ಮುಂದೆ ಅದು ಸಂಗಮು, ಕಮಲ್ ನಗರು ಈ ಭಾಗಕ್ಕೆ ತಕೊಂಡು ಬರ್ತಾರೆ. ಈ ಸಂಸ್ಥೆಯ ಅಪ್ಪಗಳ ಉದ್ದೇಶ ಏನು ಅಂತಂದ್ರೆ, ನಮ್ಮ ಭಾಗದ ಜನ ಎಲ್ಲ ರಂಗದಲ್ಲಿ ಜ್ಞಾನಿಗಳಾಗಬೇಕು, ಎಲ್ಲ ರಂಗದಲ್ಲಿ ನಾಗರಿಕರಾಗಬೇಕು. ನಮ್ಮ ಜನರು ಇಲ್ಲಿ ಎಲ್ಲ ರಂಗದಾಗ ಸ್ಪರ್ಧೆ ಮಾಡಿ ಭಾರತ ಅಲ್ಲ, ವಿಶ್ವ ತುಂಬ ನಮ್ಮವರು ದೊಡ್ಡ ದೊಡ್ಡ ಸ್ಥಾನದಾಗ ಇರ್ಬೇಕನ್ನೋದೇ ಅಪ್ಪೋರ್ ಉದ್ದೇಶ. ಆ ಉದ್ದೇಶ ಇಟ್ಕೊಂಡೇ ಆ ಶಾಂತಿವರ್ಧಕ ಶಿಕ್ಷಣದ ಮೂಲಕ ಇಲ್ಲೆಲ್ಲ ಈ ಭಾಗದ ಜನರ ಒಳಿತಿಗಾಗಿ, ಏಳಿಗೆಗಾಗಿ, ಬೆಳವಣಿಗೆಗಾಗಿ ಅದನ್ನ ಪ್ರಾರಂಭ ಮಾಡಿದ್ರು. ಅದು ಮುಂದೆ ಅದು ಮುಷ್ಟಿ ಫಂಡ್ದಿಂದ ಅದನ್ನ ಕಟ್ಟಿ ಬೆಳೆಸಿ ಇವತ್ತು ಅಲ್ಲಿ ಕಲ್ತಂತವ್ರು ಇವತ್ತು ನಾಡಲ್ಲ, ರಾಷ್ಟ್ರ ಅಲ್ಲ, ಇಡೀ ಪ್ರಪಂಚ ತುಂಬದ ಎಲ್ಲ ಕಡೆ ಇವತ್ತು ಸೇವೆ ಸಲ್ಲಿಸ್ಲತ್ತಾರಂದ್ರೆ ಅದಕ್ಕೆ ದೊಡ್ಡ ಅದು ತಾಯ್ಬೇರ್ ಅಂದ್ರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಅದರ ನಂತರ ಹೊರಗಡೆ ಉರ್ದು ನಾಮಫಲಕ ಹಾಕಿ ಕನ್ನಡ ಕಲಿಸಿದ್ದು. ಅದರ ನಂತರ ಇಲ್ಲೇ ಒಂದು ಸಭೆ ಕರೆದು ಸಂಸ್ಥೆ ಆಯಿತು, ಈ ಏಕೀಕರಣದ ಹೋರಾಟ ಆಯಿತು. ಕನ್ನಡಕ್ಕಾಗಿ ಇಷ್ಟೆಲ್ಲ ಈ ಭಾಗಕ್ಕೆ ಕನ್ನಡದ ಉಳಿವೆ ಬೆಳವಣಿಗೆಗಾಗಿ ಇಷ್ಟೆಲ್ಲ ಸೇವೆಗೈದ ಮೇಲೆ ಧಾರವಾಡದ ಮುರುಘಾ ಮಠದ ಮಹಾಂತಪ್ಪಗಳು ಅವರು ಈ ಒಂದು ಕಮಲಾಪುರ ಹತ್ತಿರ ಹಳಕೇಡ್ ಒಂದು ಕಲ್ಯಾಣ ನಾಡಿನ ಶರಣ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಾಗ, ಇಲ್ಲ ನೀವು ಬಸವಣ್ಣವರು ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವ ಕೊಟ್ಟಂತ ನಿಮ್ಮ ನೆಲ, ವಚನ ಸಾಹಿತ್ಯ ಉದಯ ಆಗಿರ್ತಕ್ಕಂಥ ನೆಲ, ಇಡೀ ಜಗತ್ತೇ ಕಲ್ಯಾಣ ಕಡೆ ಇತ್ತು, ಅದು ಎಲ್ಲಿ ನಾನು ನೋಡಬೇಕು ಅಂತ ತಿಳ್ಕೊಂಡು ಅವ್ರು ಕೇಳಿದಾಗ ಚನ್ನಬಸವ ಪಟ್ಟದೇವರು, ಧಾರವಾಡ ಮೃತ್ಯುಂಜಯ ಅಪ್ಪಗಳು ಇಬ್ಬರು ಕೂಡ್ಕೊಂಡು ಬಸವ ಕಲ್ಯಾಣ ಬರ್ತಾರೆ. ಅಲ್ಲೆಲ್ಲ ನೋಡಿ ಅವ್ರು ಬಹಳ ಎಷ್ಟು ಜಗತ್ತೇ ಬಸವಣ್ಣವ್ರ ಕಡೆ ನೋಡ್ತಕ್ಕಂಥ ಸ್ಥಳ ಎಷ್ಟು ಹೊಲಸಿದೆ, ಎಷ್ಟು ಇಲ್ಲಿ ಅಸ್ತವ್ಯಸ್ತಿದೆ ಅಂತ ಅವ್ರ ನೋವಿನ ಮಾತಾಡಿ ಕೊನೆಗೆ ಹೇಳ್ತಾರೆ, ಇದು ನೀವು ಜವಾಬ್ದಾರಿ ತಕೊಂಡ್ರ ಮತ್ತಿದ್ರ ಗತವೈಭವನ ಹೆಚ್ಚಿಸ್ತದ ಅಂತಕ್ಕಂಥ ಮಾತು ಹೇಳ್ತಾರೆ. ಅವಾಗ ನಮ್ಮ ಅಪ್ಪಗಳು ಹೇಳ್ತಾರೆ, ನಾ ಭಾಳ ಸಣ್ಣವನ ಬುದ್ಧಿ, ನಂದಿಂದ ಹೆಂಗಾಗ್ತದ? ಇಲ್ಲ, ನಮ್ಮ ಆಶೀರ್ವಾದ ಇದೆ, ನೀವು ಮಾಡ್ರಿ, ಇದು ಎಲ್ಲ ರಂಗದಲ್ಲಿ ಬೆಳೀತದಂತಕ್ಕಂಥ ಮಾತು ಹೇಳಿದ ತಕ್ಷಣ ಅಲ್ಲೇ ಸಾಷ್ಟಾಂಗ ಹಾಕ್ತಾರಂತ. ಆ ಸಾಷ್ಟಾಂಗ ಹಾಕಿದ ಮೇಲೆ ಭಾಲ್ಕಿಗೆ ಬಂದು ಇಲ್ಲೊಂದು ಸಭೆ ಕರೆದು 1972ರಲ್ಲಿ ಇಲ್ಲೆಲ್ಲರಿಗೆ ಸಭೆಯನ್ನು ಕರೆದು ಎಲ್ಲರ ವಿಶ್ವಾಸದಿಂದ ಇಷ್ಟು ದಿನ ನನಗೆ ಇಲ್ಲೆಲ್ಲ ಅವಕಾಶ ಕೊಟ್ರಿ, ಈ ಗುರು ಆಜ್ಞೆ ಆಗಿದೆ, ನಾನು ಅನುಭವ ಮಂಟಪ ಪ್ರಗತಿ ಮಾಡಬೇಕು, ನಾನು ಹೋಗಬೇಕು, ನಂಗೆ ಒಪ್ಪಿಗೆ ಕೊಡ್ರಿ ಅಂತ ಎಲ್ಲರಿಗೂ ವಿಶ್ವಾಸದಾಗ ತಕೊಂಡು ಎತ್ತಿನ ಬಂಡಿ ಮೂಲಕ ಭಾಲ್ಕಿಯಿಂದ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ.
ಬಸವ ಕಲ್ಯಾಣ ಏನ ಘನಲಿಂಗ ರುದ್ರಮುನಿ ಅಲ್ಲಿ ಯಾರೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಅಪ್ಪವರು ಅಲ್ಲೇ ಉಳ್ಕೊಂಡು ಅನುಭವ ಮಂಟಪನ್ನ ಎಲ್ಲಿ ಯಾರೇ ಕರೆದ್ರೂ ಕೂಡ ಅನುಭವ ಮಂಟಪಕ್ಕೆ ನೀವು ದಾಸೋಹ ಕೊಡಬೇಕು, ಅನುಭವ ಮಂಟಪಕ್ಕೆ 1 ರೂಪಾಯಿ ಕೊಟ್ಟರೆ ನಾ ಬರ್ತೀನಿ, ಯಾವುದೇ ಕಾರ್ಯ ಇದ್ದರೂ ಕೂಡ ಅದು ಹೇಳಿ ಅವರು ಒಪ್ಪಿಗೆ ತಕೊಂಡೇ ಅಲ್ಲಿಗೆ ಹೋಗ್ತಿದ್ರು. ಅದನ್ನೆಲ್ಲ ಸಂಗ್ರಹ ಮಾಡಿ 1980ರಲ್ಲಿ ಅನುಭವ ಮಂಟಪ ಪೂರ್ತಿ ಕಂಪ್ಲೀಟ್ ಆಗ್ತದೆ. ಆಗ ಜಯದೇವ್ ತಾಯಿ ಲಿಗಾಡಿಯವ್ರ ಕಡೆಯಿಂದ ಲೋಕಾರ್ಪಣೆ ಮಾಡಿಸ್ತಾರೆ. ಅದರ ನಂತರ ಶರಣ ಕಮ್ಮಟ ಅಂತ ಒಳಗಡೆನೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ. ಅದನ್ನೆಲ್ಲ ಮಾಡಿದ ಮೇಲೆ ಆ ಶರಣ ಕಮ್ಮಟ ಮೂಲಕ ಅನುಭವ ಮಂಟಪ ಅದನ್ನು ಬೆಳ್ಕೋತ ಬೆಳ್ಕೋತ ಬಂತು. ಅದರ ನಂತರ ಇನ್ನಿಷ್ಟು ಅದು ಬೆಳಿಲಿಕ್ಕೆ ಇನ್ನೊಂದು ಒಂದು ತವನಿಧಿ ಶಕ್ತಿ ಅಂದರೆ ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಇವತ್ತು ಅದಕ್ಕೆ ಮತ್ತೆ ಒಂದು ಪ್ರಾಧಿಕಾರ ಮೂಲಕ ಅದನ್ನು ರಚನೆ ಮಾಡಿ ಸರ್ಕಾರದಿಂದ ಅಲ್ಲೊಂದು ಬಸವ ಕಲ್ಯಾಣ ಅಭಿವೃದ್ಧಿ ಮಂಡಳಿ ಆದರೆ ಅದಕ್ಕೆ ಸರ್ಕಾರದ ಹೆಚ್ಚಿಂದ ಅದಕ್ಕೆ ಮಹತ್ವ ಬರ್ತದಂತ ಹೇಳಿ ಈಶ್ವರ್ ಖಂಡ್ರೆ ಅವರು ಆಗ ಯಾವುದೂ ಅಧಿಕಾರದಲ್ಲಿ ಇರಲಿಲ್ಲ. ಅವರು ಸ್ವತಃ ಆವಾಗ ಅವ್ರ ಪ್ರಯತ್ನದಿಂದ ಎಸ್.ಎಂ. ಕೃಷ್ಣ ಅವರು, ಆವಾಗ ಜನಾರ್ದನ್ ಪೂಜಾರಿ ಅವರು, ಅವರಿಗೆಲ್ಲ ಕರೆಸಿ ಅವರು ಆ ಪ್ರಾಧಿಕಾರನ ಅವರು ರಚನೆ ಮಾಡಿ ಸರ್ಕಾರದಿಂದ ಅದು ತಗೊಂಡು ಬರ್ತಾರೆ, ಅಲ್ಲಿ ಉದ್ಘಾಟನೆ ಆಗ್ತದೆ. ಅದರದಿಂದ ಮತ್ತಿಷ್ಟು ಬಸವ ಕಲ್ಯಾಣದಲ್ಲಿ ಇರ್ತಕ್ಕಂಥ ಸ್ಮಾರಕಗಳು, ಬಸವ ಕಲ್ಯಾಣದಲ್ಲಿ ಇರ್ತಕ್ಕಂಥ ಶರಣರ ಗವಿಗಳಿಗೆ ಅವೆಲ್ಲ ಪ್ರಗತಿ ಆಗಲಿಕ್ಕೆ ಆ ಪ್ರಾಧಿಕಾರನೇ ಮೂಲ ಕಾರಣ. ಅದಕ್ಕೆ ಮೂಲ ಅದಕ್ಕೆಲ್ಲ ಯಾರು ಅಂದರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವ್ರೆ. ಆ ಶರಣ ಕಮ್ಮಟ, ಅನುಭವ ಮಂಟಪ ಮೂಲಕನೇ ಅವೆಲ್ಲ ಪ್ರಗತಿ ಅದು. ಮತ್ತೆ ಅದು ಒಂದು ರೀತಿ ಅನುಭವ ಮಂಟಪ ಸರ್ಕಾರದಿಂದ ಆಗಬೇಕಂತ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರು ಭಾಳ ಸಂಖ್ಯೆ, ಭಾಳ ಜನ ಸ್ವಾಮಿಗಳು ವಿಧಾನಸೌಧ ಮೆಟ್ಟಿಲು ಹತ್ತೋದು, ತನ್ನ ಮಠ, ತನ್ನ ಸಂಸ್ಥೆ ಏನೇನೋ ಇಟ್ಕೊಂಡು ಹೋಗ್ತಾರೆ. ಆದ್ರೆ ಅನುಭವ ಮಂಟಪ ವಿಷಯ ಇಟ್ಕೊಂಡು ಮೆಟ್ಟಿಲು ಹತ್ತಿದವರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಚನ್ನಬಸವ ಪಟ್ಟದೇವ್ರ ಅನುಭವ ಮಂಟಪ ಅದು ಎಲ್ಲ ಕಡೆ ಪ್ರಸಾರ ಮಾಡಿದ್ರು. ಅದು ಜಾಗತಿಕ ಮಟ್ಟಕ್ಕೆ ಬೆಳೆಸಿದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಇಷ್ಟೆಲ್ಲ ಕಾರ್ಯ ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಈ ಭಾಗ ಕರ್ನಾಟಕದಾಗ ಉಳಿಲಿಕ್ಕೆ, ಈ ಭಾಗದ ಜನ ಎಲ್ಲ ರೀತಿಯ ಸಮೃದ್ಧಿ ಆಗ್ಬೇಕಂತೆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿದ್ದು, ಇದನ್ನೆಲ್ಲ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರು 1999ರಲ್ಲಿ ಲಿಂಗೈಕ್ಯ ಆಗ್ತಾರೆ. ಅಂದ್ರೆ ಗುರುಗಳದ್ದು ಗುರು ಶಿಷ್ಯರ ಸಂಬಂಧಗಳು, ಆ ಗುರು ಶಿಷ್ಯರ ಒಂದು ಸಂಬಂಧಗಳು ಯಾವ ರೀತಿ ಇರ್ತಾವಂದ್ರೆ, ಬಹುತೇಕ ವಯಸ್ಸಾದ ತಕ್ಷಣ ನೋಡ್ತಕ್ಕಂಥವ್ರು, ಕಾಳಜಿ ಮಾಡ್ತಕ್ಕಂಥವ್ರು ಭಾಳ ವಿರಳ. ಅಷ್ಟು ವಯಸ್ಸಾದರೂ ಕೂಡ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರು, ನಾವೆಲ್ಲ ವಿದ್ಯಾರ್ಥಿಗಳಿದ್ದೀವಿ. ಅವಾಗ ಎಲ್ಲಿ ಹೋದ್ರೂ ಕೂಡ ಅಪ್ಪವ್ರ ಬಗ್ಗೆ ಕಾಳಜಿ, ಕಳಕಳಿ, ಇಲ್ಲಿ ಸೇವಕರಿಗೆ ಇಡೋದು, ತಾವು ಸ್ವತಃ ಅವರನ್ನ ಕಾಳಜಿ ಮಾಡೋದು, ಅಷ್ಟೆಲ್ಲ ಮಾಡಿ ಯಾವುದೇ ಒಂದು ಊರಿಗೆ ಹೋದ್ರು ಮತ್ತೆ ರಾತ್ರಿ ಇಲ್ಲಿಗೆ ವಾಪಸ್ ಬರೋದು. ಕಾರಣ ಅಂದ್ರೆ ವಯಸ್ಸಾಗ್ಯದ, ಗುರುಗಳಿಗೆ ಕಾಳಜಿ ಮಾಡ್ಬೇಕನ್ನೋದು ಒಂದೇ ಉದ್ದೇಶ. ಸ್ವಲ್ಪ ಏನಾರ ಆದ್ರೆ ಬಸವೇಶ್ವರ ಆಸ್ಪತ್ರೆ, ಹೈದರಾಬಾದ್, ಹಿಂಗೆಲ್ಲ ಕರ್ಕೊಂಡು ಹೋಗೋದು. ಅವೆಲ್ಲ ಕಾಳಜಿ ಮಾಡಿದ ಸಲುವಾಗಿ ಅಪ್ಪವ್ರು 109 ವರ್ಷ ಬಾಳ್ಲಿಕ್ಕೆ ಸಾಧ್ಯ ಆಯ್ತು. ಆ 109 ವಯಸ್ಸಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾವೆಲ್ಲ ಚಿಕ್ಕವರಿದ್ದೀವಿ. ದೊಡ್ಡಪ್ಪರಿಗೆ ಒಂದು ಸರಿ ನಸ್ಕಿನಲ್ಲೇ ಒಂದು ಅವರು ಸಾವು ಜೀವ ಮಧ್ಯದಾಗ ಅದು ತೊಂದರೆ ಆಗ್ತದೆ. ಆಗಿದ್ದ ಮ್ಯಾಗ ಇವತ್ತಿಗೂ ಅವ್ರು ಖಟಕ್ ಚಿಂಚೋಳಿ ಡಾಕ್ಟರ್ ಹಲ್ಸೆಟ್ಟಿ ಅಂತಿದ್ದಾರೆ, ಇವತ್ತಿಗೂ ಅವ್ರು ನೆನೆಸ್ತಾರೆ. ಆ ಜೀವ ಹೋಯ್ತು ಅಂದ್ರೆ ಇದು ಪಾದೋದಕ್ಕದ ಎಷ್ಟು ಶಕ್ತಿ ಇದೆ ಅಂದ್ರೆ, ಅಪ್ಪವ್ರ ಪಾದ ತೊಳ್ಕೊಂಡು ಪಾದೋದಕ್ಕೆ ಮಾಡಿದ್ರು. ಮಾಡಿ ಮ್ಯಾಗ ಅಪ್ಪವ್ರು ಅಳ್ಕೋತ ಭಾಳ ಕಣ್ಣೀರು ಹಾಕ್ಲತ್ತರು. ಅವಾಗ ಅದು ಸಿದ್ಧಾಂತ ಹೆಂಗಿರ್ತದಂದ್ರೆ, ಪಾದೋದಕ್ಕೆ ಅದು ಗುರುವಿಗೆ ಕೂಡೋದಿರ್ತದೆ. ಆ ಗುರುವಿಗೆ ಪಾದೋದಕ್ಕೆ ಕುಡಿದ ಮ್ಯಾಗ ಮತ್ತೆ ಜೀವ ಬಂತು. ಆ ಜೀವ ಬಂದ ಮ್ಯಾಗ ಮತ್ತೆ ಸಾಯಂಕಾಲ ರಾತ್ರಿ ತನ ಅವ್ರು ಉಳಿದ ಕೊನೆಗೆ ರಾತ್ರಿ ಅವರು ಲಿಂಗದಲ್ಲಿ ಒಂದಾಗ್ತಾರೆ. 99ರ ನಂತರ ಮತ್ತೆ ಅವರು ಲಿಂಗೈಕ್ಯ ಆಗಿದ್ದ ಮೇಲೆ ಇಲ್ಲಿ ಭಾಲ್ಕಿಯಲ್ಲಿ ಎಲ್ಲ ಜನರು ಒಂದ್ ಕಡೆ ಸೇರಿಸ್ಬೇಕು, ಜನರು ಬಸವ ತತ್ವ ಇನ್ನಿಟ್ಟು ಹೆಚ್ಚಿನ ರೀತಿ ಪ್ರಚಾರ ಪ್ರಸಾರ ಮಾಡ್ಬೇಕಂತ ತಿಳ್ಕೊಂಡೆ 99ರಲ್ಲಿ ಲಿಂಗೈಕ್ಯ ಆಗಿದ್ಮೇಲೆ 2000 ಇಸ್ವಿಯಲ್ಲಿ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರು ಅವಾಗ ಅವರ ಅಧ್ಯಕ್ಷತೆಯಲ್ಲಿ, ಪ್ರಕಾಶ್ ಖಂಡ್ರೆ ಅವರು ಅವಾಗ ಶಾಸಕರಿದ್ದರು. ಅವರು ಒಂದು ಇದರಲ್ಲಿ ಆ ಮೊದಲನೇ ಕಾರ್ಯಕ್ರಮ 2000 ಇಸ್ವಿಯಲ್ಲಿ ಪ್ರಾರಂಭ ಆಗ್ತದೆ. 2000 ಇಸ್ವಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ನಿರಂತರ 25 ವರ್ಷಗಳ ಕಾಲ ಸತತವಾಗಿ ಕಾರ್ಯಕ್ರಮವನ್ನ ಇಲ್ಲಿ ನಡ್ಕೊಂಡು ಬಂದಿದ್ದಿದೆ. ಇದರಲ್ಲಿ ವಿಶೇಷವಾಗಿ ಇಲ್ಲಿ ಅಪ್ಪೋರ್ ದೂರದೃಷ್ಟಿ, ಅಪ್ಪೋರ್ ಕಳಕಳಿ ಎಷ್ಟು ಅಂದ್ರೆ, ಇಡೀ ನಾಡಿನ ಮಠಾಧೀಶರು, ಸಾಧನೆ ಮಾಡಿದವರು, ದೊಡ್ಡ ದೊಡ್ಡವರನ್ನ ಕರೆಸಿ ನಮ್ಮ ಜನರಿಗೆ ಮತ್ತಿಷ್ಟು ಒಂದು ಸ್ಫೂರ್ತಿ ಆಗಬೇಕು, ಮತ್ತಿಷ್ಟು ಏನಾದರೂ ಸಾಧಿಸ್ಬೇಕಂತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಅನೇಕ ಮಹನೀಯರನ್ನ ಇಲ್ಲಿ ಕರೆಸಿ ಎಲ್ಲರಿಗೂ ದರ್ಶನನ ಮಾಡಿಸಿದ್ದಾರೆ. ಒಂದು ಸರ್ತಿ ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿದ್ರು. ಉರ್ಲಿಂಗ ಪೆದ್ದಿದ್ದು ಎಲ್ಲೆಲ್ಲಿ ಮಠಗಳವನು, ಆ ಉರ್ಲಿಂಗ ಪೆದ್ದಿದೆ ಇಲ್ಲಿ ನಮ್ಮ ಅಶೋಕ್ ನಗರದಲ್ಲಿ, ನಮ್ಮ ಓಂಕಾರ ಅವರು ಇದ್ದಾರೆ. ಇಲ್ಲಿ ಅಶೋಕ್ ನಗರದಲ್ಲೇ ಉರ್ಲಿಂಗ ಪೆದ್ದಿ ಮಠ.
ಅವ್ರ ಶಿಷ್ಯರೆಲ್ಲ ಬಹಳ, ಅವರೆಲ್ಲ ಬೇರೆ ದಲಿತ ವರ್ಗದವ್ರು ಇದ್ದರು ಕೂಡ ಒಳಗೆಲ್ಲ ಲಿಂಗ ಹಾಕೊಂಬದು. ಲಿಂಗಾಯತರು ಯಾವ ರೀತಿ ನಡ್ಕೋತಾರೋ ಅವರೆಲ್ಲ ಅದೇ ಪರಂಪರೆಯಲ್ಲಿ ನಡ್ಕೊಳ್ತಕ್ಕಂಥ ಅಂಥ ಮಠಾಧೀಶರು ನೂರಾರು ಆ ಕಡೆ ಮೈಸೂರು ಭಾಗದವರೆಲ್ಲ. ಅಂಥವ್ರಿಗೆ ಕರೆಸಿ ಇದೇ ವೇದಿಕೆ ಮೇಲೆ ರಾಜ್ಯ ಮಟ್ಟದ ಸಮ್ಮೇಳನ ಭಾಲ್ಕಿಯಲ್ಲಾಯ್ತು. ಇದು ಅವ್ರು ಹೇಳ್ತಾರೆ, ಉರ್ಲಿಂಗ್ ಪೆದ್ದಿ ಮಠಾಧೀಶರು ಅವರೆಲ್ಲ, ನಮ್ಮನ್ನ ರಾಜ್ಯ ಮಟ್ಟಕ್ಕ ಹೆಸರು ಮಾಡಿಸಿದ ಕೀರ್ತಿ ಅದು ಭಾಲ್ಕಿ ಮಠಕ್ಕೆ ಸಲ್ತದೆ, ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ನಮ್ಮನ್ನ ಅಪ್ಕೊಳ್ಳೋದಲ್ಲ, ನಮ್ಮನ್ನ ದೂರ ಇಡ್ತಕ್ಕಂಥದ್ದೇ ಜನ ನೋಡ್ತಾರೆ. ಆದ್ರೆ ನಮ್ಗೆ ಅಪ್ಕೊಂಡಿದ್ದು ನಮ್ಗೆ ನಿಜವಾದ ಬಸವ ತತ್ವದ ಮಠ ಅಂದ್ರೆ ಅದು ಭಾಲ್ಕಿ ಮಠ, ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅಂತ ತಿಳ್ಕೊಂಡು ಇವತ್ತಿಗೂ ಅವರು ಜ್ಞಾನ ಪ್ರಕಾಶ್ ಸ್ವಾಮಿಗಳಂತಿ ಮೊನ್ನೆ ಇಲ್ಲಿ ಕೋಡ್ಲದರ ಲಿಂಗೈಕ್ಯ ಆದ್ರು ಗುರುಗಳು. ಆ ಇದಕ್ಕೆ ಅವ್ರು ಭಾಳ ಹಿರಿಯರಿದ್ರು. ಆ ಮಠಕ್ಕೆ ಅಪ್ಪವರೇ ಸ್ವತಃ ಪಟ್ಟಾಭಿಷೇಕನ್ನು ಮಾಡಿದ್ರು. ಅಂದ್ರೆ ಇಲ್ಲಿ ಎಂತೆಂಥ ಕಾರ್ಯಕ್ರಮಗಳಾಗಿವೆ. ಶರಣ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಆಯ್ತು. ಸುತ್ತೂರು ಜಗತ್ತೊಳಗೆ 3 ದಿನ ಇಲ್ಲೇ ಉಳಿದ್ರು. ಅದು ದೊಡ್ಡ ಆ ಗೋರುಚಿ ಅವರು, ಅವರೇ ಅದರ ಅಧ್ಯಕ್ಷರಿದ್ದರು. ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಸಮ್ಮೇಳನ, ಆ ಶರಣ ಸಾಹಿತ್ಯ ಸಮ್ಮೇಳನ ಆಯಿತು. 2010ರಲ್ಲಿ ಅಪ್ಪವರು ಈ ಮಠಕ್ಕೆ ಪಟ್ಟಾಭಿಷೇಕ ಆಗಿ 25 ವರ್ಷ ಆಗಿದ್ದ ಸಲುವಾಗಿ ಬೆಳ್ಳಿ ಹಬ್ಬ ಕಾರ್ಯಕ್ರಮ ನಡೀತು. ನೀವೆಲ್ಲರೂ ಅದಕ್ಕೆ ಹರ್ಮಿಣಿ ಅಂತ ತಿಳ್ಕೊಂಡು ಒಂದು 25 ಲಕ್ಷ ರೂಪಾಯಿ ದಾಸೋಹ ಮಾಡಿದ್ದೀರಿ. ಆ 25 ಲಕ್ಷ ರೂಪಾಯಿ ತೆಗೆದುಕೊಂಡು ಅಪ್ಪವ್ರು ವಚನ ವಿಶ್ವವಿದ್ಯಾಲಯ ಮಾಡಬೇಕಂತ ಬಸವ ಕಲ್ಯಾಣದಲ್ಲಿ ಜಾಗನೂ ತಕೊಂಡು ಆ ವಿಶ್ವವಿದ್ಯಾಲಯದ ಕುಲಪತಿ ಪುಟ್ಟಯ್ಯ ಅಂತಿದ್ದರು, ಅವರನ್ನು ಕರೆಸಿ ಅಲ್ಲಿ ಸಭೆ ಕೂಡ ಮಾಡಿದ್ರು. ಆಗ ಸಿದ್ದೇಶ್ವರ ಅಪ್ಪಗಳು ಕೂಡ ಅಲ್ಲಿ ಬಂದಿದ್ದರು. ಅಂದ್ರೆ ಇಲ್ಲೆಲ್ಲ ಎಂತೆಂಥ ಕಾರ್ಯಕ್ರಮಗಳಾಗಿವೆ. ಆ ನಂತರ 2016ರಲ್ಲಿ ಭಾಲ್ಕಿ ಮಠದ ಪಟ್ಟಾಭಿಷೇಕ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ. ಅವಾಗ ನೀರಿನ ಬಹಳ ತೊಂದರೆ ಇತ್ತು. ಪಟ್ಟಾಭಿಷೇಕ ಆದ ತಕ್ಷಣ ಅವು ಕೆರೆಗಳು ಎಲ್ಲ ತುಂಬಿದ್ವು. ಅಂದ್ರೆ ಅವಾಗೆ ಮತ್ತು ಇವರು ಸಚಿವರು ಕೂಡ ಅವಾಗೆ ಮಂತ್ರಿಗಳಾದರು. 2016 ನಂತರ ಪಟ್ಟಾಭಿಷೇಕ ಆಗಿದ ಮೇಲೆ ಅವರು ಈಶ್ವರ್ ಖಂಡ್ರೆ ಮಂತ್ರಿಗಳು, ಮೊದಲನೇ ಅವರು ಮಂತ್ರಿಗಳಾದರು. ಅಂದ್ರೆ ಆ ಜಾಗದ ಮಹಿಮಾ, ಚನ್ನಬಸವ ಪಟ್ಟದೇವ್ರದ ಆ ಭೂಮಿ ಹೆಂಗಿದೆ. ಅವಾಗ ಎಸ್.ಎಂ. ಕೃಷ್ಣ ಅವ್ರು ಏನೂ ಇದ್ದಿಲ್ಲ. ಅಪ್ಪವ್ರು ಲಿಂಗೈಕ್ಯ ಆದಾಗ, ಚನ್ನಬಸವ ಪಟ್ಟದೇವ್ರು ಲಿಂಗೈಕ್ಯ ಆದಾಗ ಆ ಜಾಗಕ್ಕೆ ಬಂದು ಅಪ್ಪವ್ರು ಲಿಂಗೈಕ್ಯ ಕೊನೆಯ ತನ ಅಂತಿಮ ಸಂಸ್ಕಾರ ತನ ಇದ್ದರು. ಅವರು ಇಲ್ಲಿ ಬೆಂಗಳೂರಿಗೆ ಹೋದ ತಕ್ಷಣ ಮುಖ್ಯಮಂತ್ರಿಯಾಗಿ ಅವ್ರ ಪತ್ರ ಕೂಡ ರವಾನೆ ಮಾಡಿದ್ರು. ನಾನು ಯಾಕೆ ನೆನಪಿಸ್ಕೊಳ್ತೀನಿ ಅಂದ್ರೆ, ಎಸ್.ಎಂ. ಕೃಷ್ಣ ಅವರು ಧರ್ಮಪತ್ನಿ ಅವರು, ನಾವು ಬೆಂಗಳೂರಿಗೆ ಹೋದಾಗ ಅವ್ರು ಆ ಮಾತನ್ನ ನೆನಪು ಮಾಡಿದ್ರು. ಅಂದ್ರೆ ಎಂಥ ಗುರುಗಳ್ರಿ, ಅವ್ರ ಮೇಲೆ ಅದ್ಭುತ ಶಕ್ತಿ, ಅವ್ರ ಪವಾಡ ಪುರುಷರು, ಅವ್ರದಿಂದ ನಮ್ಮ ಮನೆತನಕ್ಕೆ ಒಳ್ಳೇದಾಗ್ಯದ ಅಂತಕ್ಕಂಥ ಮಾತು ಅವ್ರು ನೆನಪಿಸಿದ್ರು. ಅಂದ್ರೆ ಅಂತ ನಡೆದಾಡುವ ದೇವರು, ಅಂತ ಪೂಜ್ಯರ ಬಗ್ಗೆ ಇವತ್ತು ಬಹಳ ಜನ ಗುರು ಶಿಷ್ಯರ ಸಂಬಂಧಗಳು ಇವತ್ತು ಧಾರವಾಡ ಮುರುಘಾ ಮಠದ ಹೆಸರು ಹೇಳ್ತಾರೆ, ಚನ್ನಬಸವ ಪಟ್ಟದೇವರು ಬಸವಲಿಂಗ ಪಟ್ಟದೇವ್ರ ಬಗ್ಗೆ ಹೇಳ್ತಾರೆ. ಬಹಳ ಜನ ಇದೆಲ್ಲ ಬೆಳಿಲತ್ತಂದ್ರೆ ನಾ ಬೆಳೆಸಿದ ಅಂತಕ್ಕಂಥ ಭಾವನೆಗಳು ಇರ್ತಾವ. ಆದ್ರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಲ್ಲಿ ಇದು ಮಠದ ಪರಿಸ್ಥಿತಿ ಏನಿತ್ತು ನಾ ಹೇಳೋದಕ್ಕಿಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ಇಷ್ಟೆಲ್ಲ ಬೆಳೆದ್ರು ಕೂಡ ಅಪ್ಪವ್ರು ಒಂದೇ ಮಾತು ಹೇಳ್ತಾರ, ಭಕ್ತರದೆಲ್ಲ ಸಹಾಯ ಸಹಕಾರ ಅದು ಚನ್ನಬಸವ ಪಟ್ಟದೇವರ ಆಶೀರ್ವಾದ ಶಕ್ತಿನೇ ಇದೆಲ್ಲ ಮಾಡಿದೆ ಅಂತಕ್ಕಂಥ ಮಾತು ಹೇಳ್ತಾರೆ. ಅಂತ ಪೂಜ್ಯರ ಒಂದು ಸ್ಮರಣೋತ್ಸವ ಇದೇ ತಿಂಗಳು, ಮುಂದಿನ ತಿಂಗಳು ಏಪ್ರಿಲ್ 10 ತಾರೀಕು ಹಿಡ್ಕೊಂಡು 22ರ ತನಕ ಕಾರ್ಯಕ್ರಮಗಳು ನಡೀತವೆ. 10ನೇ ತಾರೀಕು ಹಿಡ್ಕೊಂಡು ಪ್ರವಚನ, ಅದ್ರ ನಂತರ ಒಂದು 15ನೇ ತಾರೀಕಿಗೆ ವಚನ ಪಾರಾಯಣ, ಅದಕ್ಕೆ ಮತ್ತಿಷ್ಟು ಇನ್ನಿಷ್ಟು ವಿಭಿನ್ನವಾಗಿ ಬೇರೆ ಬೇರೆ ಕಾರ್ಯಗಳು, ಅದ್ರ ಜೊತೆ 3 ದಿನ ವಿಶೇಷ ಕಾರ್ಯಕ್ರಮ, ಕೊನೆಗೆ 22ನೇ ತಾರೀಕು ಅದು ಅಪ್ಪಗಳದ ಸ್ಮರಣೋತ್ಸವನ ಇಷ್ಟು ದಿನಗಳ ಕಾಲ 10 ತಾರೀಕು ಹಿಡ್ಕೊಂಡು 22ರ ತನಕ ನಡೀತವೆ. ಈ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಇಡೀ ನಾಡು, ರಾಷ್ಟ್ರ, ಅಂತಾರಾಷ್ಟ್ರದ ವ್ಯಕ್ತಿಗಳು ಇಲ್ಲಿ ಬರ್ಲಿಕ್ಕೆಲ್ಲ ಅಪ್ಪವ್ರ ಪರಿಶ್ರಮ, ನಿಮ್ಮೆಲ್ಲರ ಸಹಾಯ ಸಹಕಾರ ದಾಸೋಹದಿಂದನೇ ಇದನ್ನೆಲ್ಲ ನಡೀತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಿಂದ ಹೆಂಗ ಎಲ್ಲಿ ಹೋದರೂ ಭಾಲ್ಕಿದಿಂದ ಬಂದಿರಂದ್ರೆ ಬಹಳ ಗೌರವದಿಂದ ನೋಡ್ತಾರೆ. ಕಾರಣ ಏನು ಅಂದ್ರೆ ತ್ಯಾಗಿಗಳು, ಮಠದ ಒಂದು ಪೂಜ್ಯರ ಆಶೀರ್ವಾದನೇ ಆ ರೀತಿ ಇದೆ. ಹೀಗಾಗಿ ಆ ಒಂದು ಹಿನ್ನೆಲೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಆಗಬೇಕು. ಇನ್ನಿಷ್ಟು ಈ ಕಾರ್ಯಕ್ರಮದಿಂದ ಇಲ್ಲಿ ಬಸವ ತತ್ವವನ್ನ ಇನ್ನ ಹೆಚ್ಚೆಚ್ಚು ಬದಲಾವಣೆ ಆಗಬೇಕು. ಯಾಕಂದ್ರೆ ಅಹ್ಮದ್ಪುರ್ ಮಹಾರಾಜರಿಗೆ ಇಲ್ಲಿ ಅವ್ರು ಬಸವಣ್ಣ ಅಂದ್ರೆ ಅವ್ರು ಒಪ್ತಿದ್ದಿಲ್ಲ. ಅವ್ರಿಗೆ ಇದೇ ವೇದಿಕೆ ಮೇಲೆ ಅಪ್ಪವ್ರು ಶೂನ್ಯಪೀಠ ಮಾಡಿ ಒಂದು ಕ್ವಿಂಟಲ್ ಗಟ್ಟಲೆ ಹೂವು ಸುರಿದು ಅವರು ಅಪ್ಪವರು ಮಹಾರಾಷ್ಟ್ರಕ್ಕೆ ಹೋದಾಗ ಇವ್ರು ವಿಷಯ ಬಿತ್ಲಕ್ ಬಂದಾರ, ಇವ್ರಿಗೆ ಕಳ್ಸ್ಕೊಡ್ರಿ ಅಂತಕ್ಕಂಥ ಮಾತು ಆಡಿದವರು. ಅವ್ರು ಬದಲಾಗಿ ಬಸವಣ್ಣನೇ ಧರ್ಮಗುರು ಅಂತ ಅವ್ರು ಹೇಳಿಕ್ಕೆ ಇದು ಚನ್ನಬಸವ ಆಶ್ರಮ ಅಪ್ಪವ್ರ ಕಾರ್ಯಕ್ರಮಗಳನ್ನೇ ಅದಕ್ಕೆಲ್ಲ ಕಾರಣ. ಈ ಕಾರ್ಯಕ್ರಮದಿಂದ ಎಂತೆಂಥವ್ರು ಬದಲಾವಣೆ ಆಗಿದ್ದು, ಎಂತೆಂಥ ವ್ಯಕ್ತಿಗಳು ನಮಗೆ ದರ್ಶನ ಕೊಟ್ಟಿದ್ದು, ಅದಕ್ಕೆಲ್ಲ ಅಪ್ಪವರು ಒಂದು ದೂರದೃಷ್ಟಿ, ಅವ್ರ ಕಾಳಜಿ ಇದೆ. ಹೀಗಾಗಿ ತಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ, ಇದು ಹೆಚ್ಚಿನ ರೀತಿಯಿಂದ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಂಗ, ಇಡೀ ರಾಜ್ಯ ರಾಷ್ಟ್ರ ಮಟ್ಟದ ವ್ಯಕ್ತಿಗಳು ಇಲ್ಲಿ ಬರಂಗ, ಇನ್ನೂ ಇದು ವ್ಯಾಪಕವಾಗಿ ಬೆಳಿಲಿಕ್ಕೆ ನಿಮ್ಮೆಲ್ಲರ ತನು ಮನ ಧನ ಅದ್ರ ಜೊತೆ ಪೂರ್ತಿ 10 ತಾರೀಕು ಹಿಡ್ಕೊಂಡು 22 ತಾರೀಕಿನ ತನ ತಾವೆಲ್ಲರೂ ಪರಿವಾರ ಸಮೇತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ ಜಗತ್ತೇ ತನ್ನ ಕೈಯಾಗ ಬಂದ್ಯದ. ಆದ್ರೆ ಶಾಂತಿ, ಸಮಾಧಾನ, ಆನಂದ ಇದು ಎಲ್ಲೋ ಒಂದ್ ಕಡೆ ಕಳ್ಕೊತಾ ಇದ್ದೀವಿ. ಅದನ್ನ ಆನಂದ, ಶಾಂತಿ, ಸಮಾಧಾನ ನಮಗ್ ಪಡ್ಕೋಬೇಕಾದ್ರ ಇಂಥ ಕಾರ್ಯದಲ್ಲಿ ನಾವು ಪಾಲ್ಗೊಂಡಾಗ ನಮ್ಗೆ ಇನ್ನಿಷ್ಟು ಒಳ್ಳೇದಾಗ್ತದೆ, ನಮಗ ಇನ್ನೂ ನಮ್ದು ಎಲ್ಲ ರೀತಿಯಿಂದ ಪ್ರಗತಿ ಆಗ್ತದೆ. ಅಂತ ಮನೆ ಮನ ಎಲ್ಲವೂ ಪ್ರಗತಿ ಆಗ್ಬೇಕನ್ನೋದೇ ಈ ವಚನ ಜಾತ್ರೆ ಉದ್ದೇಶ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ತಮ್ಮ ಸಲಹೆ ಸೂಚನೆಗಳು ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ. ಬಹಳಷ್ಟು ಜನ ಇದಕ್ಕಾಗಿ ಬಹಳ ಶ್ರಮ, ಬಹಳ ಸೇವೆ, ನಿಮ್ಮ ದಾಸೋಹ ಸದಾ ನಿಮ್ದೆಲ್ಲ ಇದೆ. ಇನ್ನೂ ಹೆಚ್ಚಿನ ರೀತಿಯಿಂದ ಈ ಕಾರ್ಯಕ್ರಮ ಬೆಳೆಯುವಂಗ, ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಸಂಖ್ಯೆ ಸೇರಂಗ ತಮ್ಮ ತಮ್ಮ ಸಲಹೆ ಸೂಚನೆಯನ್ನು ಕೊಡ್ಬೇಕಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ.
ಪರಮ ಪೂಜ್ಯ ಶ್ರೀ ಗುರುಬಸವಪಟ್ಟದೇವರು ಇಲ್ಲಿಯವರೆಗೆ ತಮ್ಮ ಶುಭಾಶಯ ನುಡಿಗಳಲ್ಲಿ ಏಪ್ರಿಲ್ 10ರಿಂದ.